ಬಿಜೆಪಿಯ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಪ್ರಧಾನ ಸಂಪಾದಕರಾಗಿದ್ದ ಮತ್ತು ಸಿಇಒ ಆಗಿದ್ದ ಕನ್ನಡದ ಸುದ್ದಿವಾಹಿನಿ ವಿಸ್ತಾರ ನ್ಯೂಸ್ ತನ್ನ ವೆಬ್ಸೈಟ್ನಲ್ಲಿ ಒಂದು ಸುದ್ದಿಯನ್ನು ಪ್ರಕಟಿಸಿದೆ. ಹರಿಪ್ರಕಾಶ್ BJP ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಸಿಇಒ ಮತ್ತು ಎಡಿಟರ್ ಇನ್ ಚೀಫ್ ಆಗಿದ್ದಂತಹ, ಪ್ರಧಾನ ಸಂಪಾದಕರಾಗಿದ್ದಂತಹ ವಿಸ್ತಾರ ನ್ಯೂಸ್ ತನ್ನ ವೆಬ್ಸೈಟ್ನಲ್ಲಿ ಒಂದು ಸುದ್ದಿಯನ್ನು ಪ್ರಕಟಿಸಿದೆ. ವೆರಿ ಇಂಪಾರ್ಟೆಂಟ್ ಸುದ್ದಿ. ವಿಸ್ತಾರ ನ್ಯೂಸ್ನ ಆ ಸುದ್ದಿಯ ಪ್ರಕಾರ S S L C exam ಪರೀಕ್ಷೆಯಲ್ಲೂ ಮುಸ್ಲಿಮರ ಓಲೈಕೆ, ನಮಾಜ್ಗಾಗಿ ಸಮಯವೇ ಬದಲು ಅಂತೇಳಿ BJP ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಸಿಇಒ ಆಗಿದ್ದ ಮತ್ತು ಪ್ರಧಾನ ಸಂಪಾದಕರಾಗಿದ್ದಂತಹ ವಿಸ್ತಾರ ನ್ಯೂಸ್ ತನ್ನ ವೆಬ್ಸೈಟ್ನಲ್ಲಿ ಸುದ್ದಿಯನ್ನು ಪ್ರಕಟಿಸಿದೆ. BJP ವಕ್ತಾರ ಹರಿ ಹರಿಪ್ರಕಾಶ್ ಕೋಣೆಮನೆ ಎಡಿಟರ್ ಇನ್ ಚೀಫ್ ಮತ್ತು ಸಿಇಒ ಆಗಿದ್ದ ಆ ಟಿವಿ ಚಾನೆಲ್ನ ವೆಬ್ಸೈಟ್ನ ಸುದ್ದಿಯನ್ನು ಉಲ್ಲೇಖಿಸಿ BJP ಕರ್ನಾಟಕ ಒಂದು ಟ್ವೀಟ್ ಅನ್ನು ಮಾಡಿದೆ. ತುಷ್ಟೀಕರಣ ರಾಜಕಾರಣದ ಪಿತಾಮಹ ಸಿಎಂ siddaramaiah ಅವರು ಪರೀಕ್ಷಾ ವೇಳಾಪಟ್ಟಿ ಪ್ರಕಟಿಸುವ ಸಂದರ್ಭದಲ್ಲಿಯೂ ಸಹ ಓಲೈಕೆ ರಾಜಕಾರಣಕ್ಕೆ ಆದ್ಯತೆ ನೀಡಿದ್ದಾರೆ. ಶುಕ್ರವಾರ ನಡೆಯುವ ಪರೀಕ್ಷೆ ಮಧ್ಯಾಹ್ನ ಎರಡು ಗಂಟೆ ನಂತರವಂತೆ, ಉಳಿದ ದಿನ ನಡೆಯುವ ಪರೀಕ್ಷೆಗಳು ಬೆಳಿಗ್ಗೆ ಹತ್ತು ಗಂಟೆಗೆ ಆರಂಭವಂತೆ. I N C Karnataka ಅಂದ್ರೆ congress karnataka ಆಡಳಿತವನ್ನ ತಾಲಿಬಾನ್ ಮತ್ತು ಐಸಿಸ್ ಮಾದರಿಯಲ್ಲಿ ಮುನ್ನಡೆಸುತ್ತಿರುವುದು ಅವರ ನಿಲುವುಗಳಿಂದಲೇ ಸಾಬೀತಾಗಿದೆ. ಪರೀಕ್ಷೆ ವಿಚಾರದಲ್ಲೂ ಒಂದು ಸಮುದಾಯಕ್ಕೆ ಇಷ್ಟೊಂದು ಓಲೈಕೆ ಮಾಡುವ congress ಹಿಂದೂ ವಿದ್ಯಾರ್ಥಿಗಳನ್ನ ಎರಡನೆಯ ದರ್ಜೆಗೆ ಇಳಿಸಿದೆ. ಶಿಕ್ಷಣ ಕ್ಷೇತ್ರದಲ್ಲೂ ತೂರಿ ಬರುತ್ತಿರುವ ನಿಮ್ಮ ಹೊಲಸು ತುಷ್ಟೀಕರಣಕ್ಕೆ ಕರ್ನಾಟಕದ ಜನತೆ ಅಂತಿಮ ಮೊಳೆ ಹೊಡೆಯುವುದು ನಿಶ್ಚಿತ ಅಂತೇಳಿ ತನ್ನ ವಕ್ತಾರ ಪ್ರಧಾನ ಸಂಪಾದಕರಾಗಿದ್ದಂತಹ ಟಿವಿ ಚಾನೆಲ್ ಒಂದು ಪ್ರಕಟಿಸಿರುವಂತಹ ಸುದ್ದಿಯನ್ನು ಉಲ್ಲೇಖಿಸಿ BJP ಟ್ವೀಟ್ ಅನ್ನು ಮಾಡಿದೆ. congress ಇದಕ್ಕೆ ಇವತ್ತು ತಿರುಗೇಟನ್ನು ಕೊಟ್ಟಿದೆ. ಮಾರ್ಚ್ ಒಂದನೆಯ ತಾರೀಕಿನಂದು ಪಿಯುಸಿ ಪರೀಕ್ಷೆ ಆರಂಭವಾಗುತ್ತಿರುವ ಕಾರಣ ಆ ದಿನದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಮಧ್ಯಾಹ್ನ ನಡೆಸಲಾಗುತ್ತಿದೆ. ಮಾರನೆಯ ದಿನ ಶನಿವಾರ ಪಿಯುಸಿ ಪರೀಕ್ಷೆ ಇಲ್ಲದ ಕಾರಣ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬೆಳಗ್ಗೆಯೇ ಆರಂಭವಾಗುತ್ತದೆ. ಪರೀಕ್ಷಾ ಕೇಂದ್ರಗಳ ಕೊರತೆ ಮತ್ತು ಗೊಂದಲ ಉಂಟಾಗುವುದನ್ನು ತಪ್ಪಿಸಲು ಈ ಕ್ರಮ. ಇದರಲ್ಲಿ ಸುಳ್ಳು ಅಪಪ್ರಚಾರದ ಮುಖಾಂತರ ಪ್ರಚೋದನೆಗೆ ಬಳಸಿಕೊಳ್ಳಲು ಮುಂದಾಗಿರುವ BJP ಕರ್ನಾಟಕಕ್ಕೆ ಕನಿಷ್ಠ ಮರ್ಯಾದೆ ಇಲ್ಲ. ನಮಾಜು ಮಾಡುವುದಕ್ಕಾಗಿ ಶುಕ್ರವಾರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಏರ್ಪಡಿಸಲಾಗಿದೆ ಎನ್ನುವ BJP ಗಾಂಪರು ಅದೇ ದಿನ ಬೆಳಗ್ಗೆ ಪಿಯುಸಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ನಮಾಜು ಮಾಡುವ ಅಗತ್ಯವಿಲ್ಲವೇ ಎಂಬುದನ್ನು ಉತ್ತರಿಸಲಿ. ಈ ಸುಳ್ಳು ಹರಡಲು ಕಾರಣಕರ್ತನಾದ ಮಾಜಿ ಪತ್ರಕರ್ತ ಹಾಲಿ BJP ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಹೊಟ್ಟೆಗೆ ತಿನ್ನುವುದು ಏನನ್ನ ಎಂಬುದನ್ನು ತಿಳಿಸಲಿ. ಈತ ಮುಖ್ಯಸ್ಥನಾಗಿದ್ದ ಮಾಧ್ಯಮ ಸಂಸ್ಥೆಯು ಆತ ಹೇಳಿದ ಸುಳ್ಳನ್ನೇ ಪ್ರಸಾರ ಮಾಡಿದೆ ಎಂದರೆ ಆತ ನಿಜಕ್ಕೂ ಪತ್ರಕರ್ತನಾಗಿ ಮಾಜಿಯಾಗಿದ್ದಾನ ಎಂಬ ಅನುಮಾನ ಮೂಡುತ್ತಿದೆ. ಮಾಜಿಯಾಗಿದ್ದಾನ ಅಂತ ಹೇಳಿದ್ರೆ ಇನ್ನೂ ಅಲ್ಲೇ ಕೆಲಸ ಮಾಡ್ತಿದ್ದಾರಾ ಎನ್ನುವಂತಹ ಪ್ರಶ್ನೆಯನ್ನ congress ಕೇಳಿರುವಂಥದ್ದು. ಸೊ ಇಲ್ಲಿ ವೇಳಾಪಟ್ಟಿ ಇದೆ. ವೇಳಾಪಟ್ಟಿಯ ಪ್ರಕಾರ ಮೂವತ್ತೊಂದನೆಯ ತಾರೀಕು ಜನವರಿ ಮೂವತ್ತ ಒಂದನೆಯ ತಾರೀಕು ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷಾ ವೇಳಾಪಟ್ಟಿ, ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷಾ ವೇಳಾಪಟ್ಟಿಗೆ ಸಂಬಂಧಪಟ್ಟ ಹಾಗೆ ಶುಕ್ರವಾರ ಮಾರ್ಚ್ ಒಂದನೆಯ ತಾರೀಕು ವಿಜ್ಞಾನ ಕೋರ್ ಸಬ್ಜೆಕ್ಟು, ಅದು ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಗಂಟೆ ಹದಿನೈದು ನಿಮಿಷದವರೆಗೆ, ಮೂರು ಗಂಟೆ ಹದಿನೈದು ನಿಮಿಷ ನಡೆಯುತ್ತೆ ಎನ್ನುವಂಥದ್ದು ಆ ಪರೀಕ್ಷಾ ವೇಳಾಪಟ್ಟಿಯಲ್ಲಿರುವಂತಹ ಅಂಶ. ಹರಿಪ್ರಕಾಶ್ ಕೋಣೆಮನೆ, BJP ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಸಿಇಒ ಆಗಿದ್ದ ಪ್ರಧಾನ ಸಂಪಾದಕರಾಗಿದ್ದಂತಹ ವಿಸ್ತಾರ ನ್ಯೂಸು ಅದನ್ನೇ ಮುಂದೆ ಇಟ್ಕೊಂಡು ಒಂದು ಸುದ್ದಿಯನ್ನು ಪ್ರಕಟ ಮಾಡಿದೆ. ಸುದ್ದಿಯನ್ನು ಬರೆಯುವುದಕ್ಕಿಂತ ಮುಂಚೆ ಸ್ವಲ್ಪ ವಿವೇಚನೆ, ಕಾಮನ್ ಸೆನ್ಸನ್ನು ಬಳಕೆ ಮಾಡುವಂಥದ್ದು very important. But B J P ವಕ್ತಾರರು ಸಿಇಒ ಆಗಿದ್ದಂತಹ, ಪ್ರಧಾನ ಸಂಪಾದಕರಾಗಿದ್ದಂತಹ ಟಿ ವಿ ಚಾನಲ್ಗೆ ತನ್ನ ಸುದ್ದಿಯ ಬಗ್ಗೆ ಅಷ್ಟು ಗಾಂಭೀರ್ಯತೆ ಇಲ್ಲದೆ ಇರುವಂಥದ್ದು ಆಶ್ಚರ್ಯ. ದ್ವಿತೀಯ ಪಿ ಯು ಸಿ ಪರೀಕ್ಷಾ ವೇಳಾಪಟ್ಟಿ, ಅದರಲ್ಲಿ ಹದಿನೇಳನೆಯ ತಾರೀಕು, ಜನವರಿ ಹದಿನೇಳನೆಯ ತಾರೀಕು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯಲ್ಲಿ ಮಾರ್ಚ್ ಒಂದನೆಯ ತಾರೀಕು ಶುಕ್ರವಾರ ಕನ್ನಡ ಮತ್ತು ಅರೇಬಿಕ್ ಬೆಳಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ನಡೆಯುತ್ತೆ ಅಂತಿದೆ. ಯಾವ ದಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಪೂರ್ವ ಸಿದ್ಧತಾ ಪರೀಕ್ಷೆಯ ಕೋರ್ ಸಬ್ಜೆಕ್ಟ್ ಅನ್ನು ಮಧ್ಯಾಹ್ನ ಮಾಡಲಾಯಿತು ಅಂತೇಳಿ ಅದು ತುಷ್ಟೀಕರಣ ಅಂತೇಳಿ BJP ಮತ್ತೆ BJP ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಸಿಇಒ ಆಗಿದ್ದ ಪ್ರಧಾನ ಸಂಪಾದಕರಾಗಿದ್ದಂತಹ ವಿಸ್ತಾರ ನ್ಯೂಸು ಹೇಳ್ತಾ ಇದೆಯೋ, ಆ ಮಾರ್ಚ್ ಒಂದನೆಯ ತಾರೀಕು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಶುಕ್ರವಾರ ಕನ್ನಡ ಮತ್ತು ಅರೇಬಿಕ್ ಪರೀಕ್ಷೆ ನಡೆಯುತ್ತೆ ಬೆಳಿಗ್ಗೆ, ಶನಿವಾರ ರಜೆ. ಅದಾದ ಬಳಿಕ ಶುಕ್ರವಾರ ಎಂಟನೆಯ ತಾರೀಕು ಮಹಾಶಿವರಾತ್ರಿ ರಜಾ ದಿನ. ಹದಿನೈದನೆಯ ತಾರೀಕು ಮಾರ್ಚ್ ಹದಿನೈದು ಶುಕ್ರವಾರ, ಅವತ್ತು ಕೂಡ ಮೂರು ಪರೀಕ್ಷೆಗಳಿದೆ. ಮನಃಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ರಸಾಯನಶಾಸ್ತ್ರ, ಮೂಲಗಣಿತ ಅಂತೇಳಿ. ಅದು ಕೂಡ ಬೆಳಿಗ್ಗೆ ಹದಿನೈದರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಹಿಂದೂಸ್ತಾನಿ ಸಂಗೀತದ್ದು. ಉಳಿದ ಮೂರು ಸಬ್ಜೆಕ್ಟ್ಗಳ ಪರೀಕ್ಷೆ ಬೆಳಿಗ್ಗೆ ಹದಿನೈದರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಶುಕ್ರವಾರ ಬೆಳಿಗ್ಗೆ. ಅದಾದ ಬಳಿಕ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದರ ಕೊನೆಯ ಪರೀಕ್ಷೆ ಶುಕ್ರವಾರ ಮಾರ್ಚ್ ಇಪ್ಪತ್ತ ಎರಡನೆಯ ತಾರೀಕು ಹಿಂದಿ, ಅದು ಕೂಡ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ. ಅದು ಕೂಡ ಶುಕ್ರವಾರ ಬೆಳಗ್ಗೆ ಹತ್ತು ಹದಿನೈದರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ. BJP ಮತ್ತೆ BJP ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಸಿಇಒ ಮತ್ತು ಪ್ರಧಾನ ಸಂಪಾದಕರಾಗಿದ್ದ ವಿಸ್ತಾರ ಟಿವಿ ಅವರ ಆಕ್ಷೇಪ ಏನು ಅಂತ ಹೇಳಿದ್ರೆ, ಶುಕ್ರವಾರ ಎಸ್ ಎಸ್ ಎಲ್ ಸಿಯ ಒಂದು ಪರೀಕ್ಷೆಯನ್ನ ಮಧ್ಯಾಹ್ನ ಇಟ್ಟಿದ್ದು ನಮಾಜಿಗೆ ಟೈಮ್ ಕೊಟ್ಟರು ಅಂತೇಳಿ. ಸಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ವೇಳಾಪಟ್ಟಿಯನ್ನು ತೆಗೆದು ನೋಡಿದ್ರೆ ಮೂರು ಪರೀಕ್ಷೆಗಳು ಮೂರು ಪರೀಕ್ಷೆಗಳು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಆರಂಭ ಆಗ್ತಾ ಇದೆ. ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಆರಂಭ ಆಗ್ತಾ ಇದೆ. ಸೊ ಏನ್ ಹೇಳ್ತಾರೆ ಈಗ ವಿಸ್ತಾರ ನ್ಯೂಸ್ನವರು?
ಯಾರ ಸೋರ್ಸನ್ನ, ಕಂಟೆಂಟ್ ಸೋರ್ಸನ್ನ BJPಯವರು ಇದು ನಮಾಜ್ಗಾಗಿ, ಆಮೇಲೆ ವಿಸ್ತಾರ ನ್ಯೂಸ್ ಅವರು ಅವರ ಹೆಡ್ಲೈನಲ್ಲೂ ಕೂಡ ಹಂಗೆ ಕೊಟ್ಟಿದ್ದಾರೆ, ನಮಾಜ್ಗಾಗಿ ಸಮಯ ಬದಲು ಅಂತೇಳಿ. ನನಗೆ ಅನಿಸ್ತಾ ಇರೋದು ಇಷ್ಟೇ, should be an F I R against this type of fake news. ಮಾಧ್ಯಮಗಳ ಹಬ್ಬಿಸ್ತಾ ಇರುವಂತಹ ಇಂತಹ ಸುಳ್ಳು ಸುದ್ದಿಗಳನ್ನ siddaramaiahನವರ ಸರ್ಕಾರ ಹತ್ತಿಕ್ಕದೆ ಹೋದ್ರೆ, ನಿರ್ದಾಕ್ಷಿಣ್ಯವಾಗಿ ಎಫ್ ಐ ಆರ್ಗಳಾಕಿ ಅವರನ್ನ ಜವಾಬ್ದಾರರನ್ನಾಗಿ ಮಾಡದೆ ಹೋದ್ರೆ ಅನುಭವಿಸ್ಬೇಕಾಗತ್ತೆ. ಇವೆಲ್ಲ ನೋಡಿ, ಫಾರ್ the first time ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪರೀಕ್ಷೆಯ ಸಮಯ ಬದಲಾವಣೆಯನ್ನ ಅದು ಧರ್ಮದ ತುಷ್ಟೀಕರಣ ಅಂತೇಳಿ ಒಂದು ಮೀಡಿಯಾ, ಮುಖ್ಯವಾಹಿನಿಯ ಒಂದು ಮಾಧ್ಯಮ ಮತ್ತು ಆ ಮಾಧ್ಯಮದ ಕಂಟೆಂಟ್ ಅನ್ನು ಉಲ್ಲೇಖಿಸಿ ಪ್ರಮುಖ ಪ್ರತಿಪಕ್ಷ BJP ಪ್ರೊಜೆಕ್ಟ್ ಮಾಡಿರುವಂಥದ್ದು. It's not good day. ಒಳ್ಳೆಯ ಬೆಳವಣಿಗೆಗಳಲ್ಲ ಇದು ಯಾವುದು. ಆಕ್ಷನ್ ತಗೋಬೇಕು. ಇವರು ಕಾಂಗ್ರೆಸ್ನವರು ಟ್ವಿಟ್ಟರ್ನಲ್ಲಿ ಪ್ರವಚನ ಮಾಡೋದ್ರ ಬದಲು ಊರವರಿಗೆಲ್ಲ ಇದು ಸುಳ್ಳು ಸುದ್ದಿ ಅಂತ ಆಗಿದ್ದಿದ್ರೆ ಸುಳ್ಳು ಸುದ್ದಿನೇ ಆ್ಯಕ್ಚುಲಿ. ನಮಾಜ್ಗಾಗಿ ಸಮಯ ಬದಲು ಎನ್ನುವಂಥದ್ದು it's a fake. F I R ಹಾಕಿಸಿ ಯಾರು ಆ ಕಂಟೆಂಟನ್ನು ಪಬ್ಲಿಷ್ ಮಾಡಿದ್ದಾರೆ, let him come and explain. ಅದನ್ನು ಮಾಡೋದು ಬಿಟ್ಬಿಟ್ಟು ಇಲ್ಲಿ ಟ್ವಿಟ್ಟರ್ನಲ್ಲಿ ಕೂತ್ಕೊಂಡು ಪ್ರವಚನ ಮಾಡ್ತಿದ್ದಾರೆ. ಅದು ಬೇರೆ ಫ್ಯಾಕ್ಟ್ ಚೆಕ್ ಅಂತೇಳಿ ಒಂದು ಒಂದು ನಾಲ್ಕೈದು ಸಂಸ್ಥೆಗೆ ಗುತ್ತಿಗೆ ಬೇರೆ ಕೊಟ್ಟಿದ್ದಾರೆ. ಅವ್ರಿಗೆ ಏನು ಫ್ಯಾಕ್ಟ್ ಚೆಕ್ ಮಾಡ್ತಿದ್ದಾರೋ ದೇವ್ರಿಗೆ ಗೊತ್ತು. ಸರ್ಕಾರದಿಂದ ದುಡ್ಡು ಪಡೆದು ಏನು ಫ್ಯಾಕ್ಟ್ ಚೆಕ್ ಮಾಡ್ತಿದ್ದಾರೋ.